ಎಲ್ಲರಿಗೂ ನಮಸ್ಕಾರ ಇಂದು ನಾನು ಶ್ರೀ ಸಾಯಿ ಸಚ್ಚರಿತೆಯ ನಾಲ್ಕನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಓಂ ಶ್ರೀ ಸಾಯಿ ಪ್ರಣಾಮ ಯೋಗಿಗಳ ಜೀವಿತೋದ್ದೇಶ ಪವಿತ್ರ ತೀರ್ಥ ಶಿರಡಿ ಬಾಬಾರವರ ವ್ಯಕ್ತಿತ್ವ ವಾರರವರ ವಚನ ವಿಠಲ ದರ್ಶನ ರವರ ಕತೆ ಪ್ರಯಾಗದಲ್ಲಿ ದಾಸಗಣೋರವರ ಸ್ನಾನ ಬಾಬಾರವರ ಪವಿತ್ರ ಭಾವನೆ ಅವರು ಶಿರಡಿಯಲ್ಲಿ ಕಾಣಿಸಿಕೊಂಡ ಬಗೆ ಮೂರು ವಾರ್ಡಗಳು ಧರ್ಮಶಾಲೆಗಳು ಹಿಂದಿನ ಅಧ್ಯಾಯದಲ್ಲಿ ಯಾವಾಗ ಶ್ರೀ ಸಾಯಿ ಸಚ್ಚರಿತೆಯನ್ನು ಬರೆಯಲು ಒದಗಿದ ಸಂದರ್ಭವನ್ನು ವಿವರಿಸಿದ್ದೇನೆ ಈಗ ಈ ಅಧ್ಯಾಯದಲ್ಲಿ ಬಾಬಾರವರು ಮೊದಲು ಶಿರಡಿಯಲ್ಲಿ ಕಾಣಿಸಿಕೊಂಡ ಬಗೆಯನ್ನು ವಿವರಿಸುತ್ತೇನೆ ಯೋಗಿಗಳ ಜೀವಿತೋದ್ದೇಶ ಧರ್ಮವು ಅಳಿದು ಯಾವಾಗ ಅಧರ್ಮವು ತಲೆ ಎತ್ತಿ ಮೆರೆಯುತ್ತಿರುವುದು ಆಗ ನಾನು ಅವತರಿಸುತ್ತೇನೆ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಸಗವು ಧರ್ಮವನ್ನು ಸ್ಥಾಪಿಸಲು ನಾನು ಯುಗ ಯುಗಗಳಲ್ಲಿಯೂ ಅವತರಿಸುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣನು ಹೇಳಿರುತ್ತಾನೆ ಭಗವದ್ಗೀತೆ ಅಧ್ಯಾಯ ನಾಲ್ಕು ಏಳು ಎಂಟು ಪರಮಾತ್ಮನ ಉದ್ದೇಶವಿದು ಅಂತೆಯೇ ಅವನ ಪ್ರತಿನಿಧಿಗಳಾದ ಸಾಧು ಸನ್ಯಾಸಿಗಳ ಜೀವಿತ ಉದ್ದೇಶವೂ ಸಹ ಇದೇ ಆಗಿರುತ್ತದೆ ಅವರು ತಮ್ಮದೇ ಆದ ಒಂದು ರೀತಿಯಿಂದ ಈ ಗುರಿಯನ್ನು ಸಾಧಿಸುತ್ತಾರೆ ಬ್ರಾಹ್ಮಣ ಕ್ಷತ್ರಿಯ ಮತ್ತು ವೈಶ್ಯರುಗಳು ಯಾವಾಗ ತಮ್ಮ ಕರ್ತೃ ಕರ್ತವ್ಯಗಳನ್ನು ಮರೆಯುತ್ತಾರೆಯೋ ಯಾವಾಗ ಧಾರ್ಮಿಕ ನೀತಿಗಳ ಕಡೆ ಜನರು ಗಮನ ಕೊಡದೆ ತಾವೇ ಅತಿ ವಿದ್ಯಾವಂತರೆಂದು ಮೂಢಭಾವನೆಯಿಂದಿರುತ್ತಾರೆಯೋ ಯಾವಾಗ ಜನರು ಅನೀತಿಯುತವಾದ ಆಹಾರ ಸೇವನೆ ಮತ್ತು ಮತಾನುಷ್ಠಾನವಾದ ಸಂಧ್ಯಾ ವಂದನೆ ಮುಂತಾದವುಗಳನ್ನು ನಿರ್ಲಕ್ಷಿಸುವರು ಯಾವಾಗ ಮತೀಯ ಕಲಹಗಳು ಪ್ರಾರಂಭವಾಗುವವು ಯಾವಾಗ ಯೋಗಿಗಳು ತಪಸ್ಸನ್ನು ಆಚರಿಸುವುದನ್ನು ಮರೆಯುವರು ಯಾವಾಗ ಜನಕೋಟಿಯು ಜನಕೋಟಿಯು ಹುಣ್ಣು ಹೆಣ್ಣು ಮತ್ತು ಸಂತತಿಯೇ ಮುಖ್ಯವೆಂದು ಮೆರೆಯುವುದು ಆಗ ವಚನ ಮತ್ತು ಕಾರ್ಯರೀತಿಯಿಂದ ಧರ್ಮವನ್ನು ಪುನರುದ್ಧಾರ ಮಾಡಲು ಮಹಾಯೋಗಿಗಳು ಕಾಣಿಸಿಕೊಳ್ಳುತ್ತಾರೆ ಈ ರೀತಿ ನಿವೃತ್ತಿ ಜ್ಞಾನದೇವ ಮುಕ್ತಾಬಾಯಿ ನಾಮದೇವ ಗೋರ ಗೋಣಾಯಿ ಏಕನಾಥ ತುಕಾರಾಮ ನರಹರಿ ನರಸಿಬಾಯಿ ಸಾವತ ಮತ್ತು ಇನ್ನು ಮುಂತಾದ ಅನೇಕ ಯೋಗಿಗಳ ಬಗೆಗೆ ಆಗಾಗಿ ಕಾಣಿಸಿಕೊಂಡು ಜನಗಳಿಗೆ ಸರಿಯಾದ ದಾರಿಯನ್ನು ತೋರಿಸಿದರು ಕೊನೆಯದಾಗಿ ಬಾಬಾರವರು ಶಿರಡಿಯಲ್ಲಿ ಕಾಣಿಸಿಕೊಂಡರು ಶಿರಡಿಯೊಂದು ಪವಿತ್ರ ಕ್ಷೇತ್ರ ಅನೇಕ ಮಹಾಯೋಗಿಗಳಿಗೆ ಜನ್ಮವಿತ್ತ ಅಹಮದಾನಗರ ಜಿಲ್ಲೆಯಲ್ಲಿ ಗೋದಾವರಿ ನದಿ ತೀರವು ನಿಜಕ್ಕೂ ಅದೃಷ್ಟಶಾಲಿಯಾಗಿದೆ ಶಿರಡಿಯು ಸಹ ಇದೇ ಅಹಮದಾನಗರ ಜಿಲ್ಲೆಯಲ್ಲಿ ಕೋಪಾರಂಗಾವ ತಾಲೂಕಿನಲ್ಲಿದೆ ಕೋಪಾರಂಗಾವದಿಂದ ಗೋದಾವರಿ ನದಿ ದಾಟಿದ್ದ ನಂತರ ಶಿರಡಿ ಬರುತ್ತದೆ ಕೋಪಾರಂಗಾವದಿಂದ ಒಂಬತ್ತು ಮೈಲಿ ದೂರದಲ್ಲಿ ನಿಮಂಗಾವ ಇದೆ ಅಲ್ಲಿಂದ ಶಿರಡಿಯು ಕಾಣಿಸುತ್ತದೆ ಕೃಷ್ಣ ಕೃಷ್ಣಾ ನದಿ ದಡದಲ್ಲಿರುವ ಪವಿತ್ರ ಯಾತ್ರಾ ಸ್ಥಳಗಳಾದ ಗಣಗಾಪುರ ನರಸಿಂಹವಾಡಿ ಔದ್ದುಂಬರ್ ಔದುಂಬರಗಳ ಬಗೆ ಶಿರಡಿಯು ಸಹ ಸಹ ಪವಿತ್ರ ಕ್ಷೇತ್ರ ಮಂಗಳ ಶ್ರೀ ದಾಮಾಜಿ ಸಜ್ಜನಗಢದಲ್ಲಿ ಶ್ರೀ ಸಮರ್ಥ ರಾಮದಾಸ ಮತ್ತು ನರಸು ಬಾಚಿವಾಡಿಯಲ್ಲಿ ಶ್ರೀ ನರಸಿಂಹ ಸರಸ್ವತಿಗಳು ಪ್ರಸಿದ್ಧರ ಪ್ರಸಿದ್ಧರಿದ್ದಂತೆ ಶಿರಡಿಯಲ್ಲಿ ಶ್ರೀ ಸಾಯಿಬಾಬಾರವರು ಪ್ರಸಿದ್ಧರಿದ್ದರು ಶ್ರೀ ಸಾಯಿಬಾಬಾರವರ ವ್ಯಕ್ತಿತ್ವ ಶ್ರೀ ಸಾಯಿಬಾಬಾರವರ ಸಂಪರ್ಕದಿಂದ ಶಿರಡಿ ಪ್ರಸಿದ್ಧಿಯನ್ನು ಪಡೆಯಿತು ಈಗ ಶ್ರೀ ಬಾಬಾರವರು ಇಂತಹ ಮಹಾನುಭವ ವ್ಯಕ್ತಿ ಎಂಬುದನ್ನು ನೋಡೋಣ ದಾಟಲು ಕಠಿಣವಾದ ಭವ ಸಾಗರವನ್ನು ಜಯಿಸಿದವರು ದರವರು ಶಾಂತಿಯೇ ಅಭರ ಅಭರಣವಾಗಿ ಸತ್ವಶೀಲರಾಗಿದ್ದರು ವೈಷ್ಣವ ಭಕ್ತರ ತವರು ಮನೆಯಾಗಿದ್ದರು ಕರ್ಣೋಪಾದಿಯಲ್ಲಿ ದನಶೂರರಲ್ಲಿ ಅಗ್ರಗಣ್ಯರಾಗಿದ್ದರು ಕ್ಷಣಿಕ ಮತ್ತು ಕ್ಷುಲ ಕ್ಷುಲಕ ವಸ್ತುಗಳ ಕಡೆಗೆ ಗಮನ ಕೊಡದೆ ಯಾವಾಗಲೂ ಸ್ವಾನುಭವದಲ್ಲಿ ತಲೀನರಾಗಿದ್ದರು ಅವರಿಗೆ ಪ್ರಾಂಪಚಿಕ ಅಭಿಲಾಷೆ ಇರಲಿಲ್ಲ ಅವರ ಅಂತರಂಗವು ಶುದ್ಧ ಕನ್ನಡಿಯಂತಿತ್ತು ಅವರ ವಚನಗಳಲ್ಲಿ ಯಾವಾಗಲೂ ಸು ಸುದೆಯು ಧಾರಾಕಾರವಾಗಿ ಹರಿಯುತ್ತಿತ್ತು ಬಡವರಾಗಲಿ ಬಲಿದವರಾಗಲಿ ಅವರಲ್ಲಿ ಎಲ್ಲರೂ ಒಂದೇ ಮಾನ್ ಮಾನಪಮಾನಗಳ ಕಡೆಗೆ ಗಮನ ಬಿಡುತ್ತಿರಲಿಲ್ಲ ಸರ್ವರಿಗೂ ಶ್ರೇಷ್ಠರಾಗಿದ್ದರು ಸರ್ವರೊಡನೆಯೂ ಕಲೆತ್ತು ಅವರೊಂದಿಗೆ ಕೂಡಿ ಹಾಡುಗಳನ್ನು ಹಾಡುತ್ತಾ ಸಂತೋಷದಿಂದಿರುತ್ತಿದ್ದರು ಅಲ್ಲಾನ ಹೆಸರನ್ನು ಯಾವಾಗಲೂ ಉಚ್ಚರಿಸುತ್ತಿದ್ದರು ಆದರೂ ಸಮಾಧಿಯಿಂದ ಒಂದು ಅಂಗಳವೂ ಕದಲುತ್ತಿರಲಿಲ್ಲ ಪ್ರಪಂಚವೆಲ್ಲವೂ ನಿದ್ರೆಯಲ್ಲಿದ್ದಾಗ ಎಚ್ಚರವಾಗಿಯೂ ಮತ್ತು ಎಚ್ಚರವಾಗಿದ್ದಾಗ ಅವರು ನಿದ್ರೆ ಮಾಡುತ್ತಲೂ ಇದ್ದರು ಅವರ ನಿಜವಾದ ವಾಸಸ್ಥಾನ ಸ್ಥಾನ ನಡೆ ನುಡಿಯು ಇಂತಹವೇ ಎಂದು ನಿರ್ಧರಿಸಲಾಗುತ್ತಿರಲಿಲ್ಲ ಶಿರಡಿಯಲ್ಲಿಯೇ ಇದ್ದರೂ ಕೂಡ ಅವರಿಗೆ ಪ್ರಪಂಚದ ಆಗುಹೋಗುಗಳ ಹೋಗುಗಳ ಅರಿವಿತ್ತು ಅವರ ಅಂತರಂಗವು ಆಳವಾದ ಮಹಾಸಾಗರದೋಪ ದೋಪಾದಿಯಲ್ಲಿಯ ಪ್ರಶಾಂಶ ಪ್ರಶಾಂತತೆಯಂತೆ ಇದ್ದಿತ್ತು ಆದರೂ ಅವರು ಶಾಂತಿಯ ಸ್ಥಿತಿಯಿಂದ ಒಂದಂಗುಲವು ಕದಲುತ್ತಿರಲಿಲ್ಲ ಅವರು ಒಂದೊಂದು ಸಾರಿ ಮಸೀದಿಯ ಗೋಡೆಗೆ ಒರಗಿಕೊಂಡು ನಿಲ್ಲುತ್ತಿದ್ದರು ಕೆಲವು ವೇಳೆ ಬೆಳಿಗ್ಗೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಲೆಂಡಿಗಾಗಲಿ ಚಾವಡಿಗಾಗಲಿ ಹೋಗುತ್ತಿದ್ದರು ಆದರೆ ಎಲ್ಲ ವೇಳೆಯಲ್ಲಿಯೂ ಸ್ವಾನುಭವದಲ್ಲಿ ಸಣೀಲರಾಗುತ್ತಿದ್ದರು ಸಿದ್ಧರಾದರು ಸಾಧಕರಂತೆ ವರ್ತಿಸಿದರು ವಿನಯಶೀಲರು ಸೌಮ್ಯ ರೂಪಿಯು ಮತ್ತು ನಿರಹಂಕಾರಿಗಳು ಆಗಿ ಸರ್ವರನ್ನು ಸಂತಸಗೊಳಿಸುತ್ತಿದ್ದರು ಇಂತಹ ಪವಿತ್ರವಾದ ಶ್ರೀ ಸಾಯಿಬಾಬಾರವರ ಪಾದೋದೋಳಿಯಿಂದ ಪವಿತ್ರವಾಗಿ ದೇಶದಲ್ಲಿ ಶಿರಡಿಯು ಪ್ರಸಿದ್ಧಿಯನ್ನು ಪಡೆಯಿತು ಆಳಂದಿಯನ್ನು ಜ್ಞಾನೇಶ್ವರರು ಪೈಠಣವನ್ನು ಶ್ರೀ ಏಕನಾಥರು ಉದ್ಧರಿಸಿದ ರೀತಿಯಲ್ಲಿ ಶ್ರೀ ಸಾಯಿನಾಥರು ಶಿ ಶಿರಡಿಯನ್ನು ಉದ್ದರಿಸಿದರು ಶಿರಡಿಯು ನಮ್ಮಂತಹ ಭಕ್ತರ ಪಾಲಿಗೆ ಮತ್ತೊಂದು ಪಂಡರಪುರ ದ್ವಾರಕಾ ಕಾಶಿ ರಾಮೇಶ್ವರ ಭದ್ರಿಕೇದರ ನಾಶಿ ಕ್ರ್ಯಂಬಿಕೇಶ್ವರ ಉಜ್ಜಯಿನಿಮಾಬಲೀಶ್ವರ ಮತ್ತು ಗೋಕರ್ಣ ಶಿರಡಿಯಲ್ಲಿಯ ಬಾಬಾರವರ ದರ್ಶನದಿಂದ ನಾವು ಸಂಸಾರ ಸಾಗರವನ್ನು ಮರೆತು ಸ್ವಾನುಭವ ಪಡೆಯಬಹುದು ಶ್ರೀ ಸಾಯಿಬಾಬಾರವರ ದರ್ಶನವು ನಮಗೆ ಯೋಗ ಸಾಧನೆಯ ಹಾಗೆ ಅವರೊಡನೆ ಮಾತನಾಡಿದ್ದರಿಂದ ನಮ್ಮ ಪಾಪಗಳ ಲ್ಲವೂ ನಿರ್ಮೂಲವಾದವು ಅವರ ಪಾದಗಳನ್ನು ತೊಳೆದರೆ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ಮಿಂದಂತೆಯೇ ಅವರ ಪಾದ ಕಮಲಗಳನ್ನು ತೊಳೆದ ಪವಿತ್ರ ತೀರ್ಥ ಸೇವನೆಯಿಂದ ನಮ್ಮ ಆಶಯಗಳೆಲ್ಲವೂ ದೊರ ದೂರವಾಗುವು ಅವರ ಆಜ್ಞೆಯೇ ವೇದ ಅವರ ಉದಿ ಪ್ರಸಾದದಿಂದ ಎಲ್ಲವೂ ಶುದ್ಧಿಯಾಗುತ್ತದೆ ನಮಗೆ ನಿರಂತರ ಶಾಂತಿ ದೊರಕಿಸುವ ಅವರೇ ನಮ್ಮ ಪಾಲಿಗೆ ಶ್ರೀರಾಮ ಶ್ರೀಕೃಷ್ಣ ಅವರೇ ನಮ್ಮ ಪರಬ್ರಹ್ಮ ಅವರು ದ್ವಂದ್ವದ್ವಯಗಳಿಂದ ದೂರ ಇದ್ದರು ಬಾಬಾ ಎಂದು ಹೀಗೂ ತಿರಲಿಲ್ಲ ಕುಗ್ಗುತ್ತಿರಲಿಲ್ಲ ಯಾವಾಗಲೂ ಸ್ವತಂ ತಮ್ಮಲ್ಲಿಯೇ ತಲೀನರಾಗಿ ಜ್ಞಾನ ಮತ್ತು ಮೋಕ್ಷವನ್ನು ನೀಡುತ್ತಿದ್ದರು ಶಿರಡಿ ಕೇಂದ್ರ ಸ್ಥಾನವಾದರೂ ಸಹ ಅವರು ಕೆಲಸಗಳು ಎಲ್ಲೆಡೆಗೂ ಹರಡಿದ್ದವು ಸಾಯಿಬಾಬಾರವರ ಹೆಸರು ದೂರ ದೇಶಗಳಲ್ಲಿ ವ್ಯಾಪಿಸಿ ಪ್ರಪಂಚದ ನಾನಾ ಕಡೆಗಳಿಂದ ಭಕ್ತರು ಬಂದು ದರ್ಶನ ಮಾಡಿಕೊಂಡು ಹಿಂತಿರುಗುತ್ತಿದ್ದರು ಅವರ ಭಕ್ತರು ಮನವು ನಿಷ್ಕಲ್ಮಶವಾಗಿ ಅಥವಾ ಕಲ್ಮಶವಾಗಿ ಇದ್ದಲ್ಲಿ ಅವರ ದರ್ಶನ ಮಾತ್ರದಿಂದ ಎಲ್ಲವೂ ಸರಿ ಹೋಗುತ್ತಿತ್ತು ಪಂಡರಪುರದ ವಿಠಲ ರುಕ್ಮಾಯಿ ದರ್ಶನದಿಂದ ಉಂಟಾಗುತ್ತಿದ್ದ ಅನಂತದಷ್ಟೇ ಅನಂತ ಇವರ ದರ್ಶನದಿಂದ ದೊರಕುತ್ತಿತ್ತು ಇದು ಉತ್ಪ್ರೇಕ್ಷೆಯಲ್ಲ ಅವರ ಭಕ್ ರೂಪರ ಅನುಭವ ಗೌಲಿಭುವಾರವರ ನುಡಿ ತೊಂಬತ್ತೈದು ವರ್ಷಗಳ ಹಿಂದೆ ಪಾಂಡರಿಯ ವಾರಕರಿ ಗೌಲಿಭುವ ಬಾಬಾ ಅವರ ಭಕ್ತರಾಗಿದ್ದರು ಅವರು ಪಂಡರಪುರದಲ್ಲಿ ಮೂರು ತಿಂಗಳು ಗಂಗಾ ನದಿ ದಡದಲ್ಲಿ ನಾಲ್ಕು ತಿಂಗಳು ಆಷಾಢದಿಂದ ಕೃತಿಗೆ ತನಕ ಇರುತ್ತಿದ್ದರು ಅವರಿಗೆ ಒಬ್ಬ ಶಿಷ್ಯನು ಸಮಾನ ಸರಂಜಾಮುಗಳನ್ನು ಸಾಗಿಸಲು ಗದ್ ಗದ್ರಭವೂ ಇತ್ತು ಪ್ರತಿ ವರ್ಷವೂ ಅವರು ಪಂಡರಪುರಕ್ಕೆ ಹೋಗಿ ಸಾಯಿಬಾಬಾರವರನ್ನು ಕಾಣಲು ಶಿರಡಿಗೆ ಬರುತ್ತಿದ್ದರು ಅವರು ಬಾಬಾರವರನ್ನು ದೃಷ್ಟಿಸಿ ನೋಡಿ ಇವರ ದಯಾಳುವಾದ ಈ ಪಂಡರಿನಾಥ ವಿಠಲನ ಅವತಾರ ಎಂದು ಹೇಳುತ್ತಿದ್ದರು ಈ ಗೌಲಿಬುವ ವಿಠಲ ಸ್ವಾಮಿಯ ಭಕ್ತರಾಗಿ ಅನೇಕ ಸಾರಿ ಪಂಡರಪುರಕ್ಕೆ ಹೋಗುತ್ತಿದ್ದರು ಮತ್ತು ಸಾಯಿಬಾಬಾರವರೇ ನಿಜವಾದ ಪಂಡರಿನಾಥ ಎಂದು ಮನಗೊಂಡಿದ್ದರು ವಿಠಲ ದರ್ಶನ ಶ್ರೀ ಸಾಯಿಬಾಬಾರವರಿಗೆ ದೇವರ ನಾಮಗಳನ್ನು ಸ್ಮರಿಸುವುದು ಮತ್ತು ಹಾಡುವುದೆಂದರೆ ಬಹಳ ಪ್ರೀತಿ ಅವರು ಯಾವಾಗಲೂ ಅಲ್ಲಾ ಮಾಲಿಕ್ ಎಂದು ಅನ್ನುತ್ತಿದ್ದರು ಅವರು ಅವರ ಸಮ್ಮುಖದಲ್ಲಿ ಏಳು ದಿನಗಳ ಕಾಲ ಅನಾವರತವು ಪ್ರತಿಯೊಬ್ಬರು ದೇವರ ನಾಮವನ್ನು ಪಡಿಸುವಂತೆ ಮಾಡುತ್ತಿದ್ದರು ಒಂದು ಸಾರಿ ನಾಮ ಸಪ್ ಸಪ್ತಾಹವನ್ನು ಮಾಡಲು ದಾಸಗಣು ಮಹಾರಾಜ ಅವರನ್ನು ಕೇಳಿದರು ಅದಕ್ಕೆ ಅವರು ಏಳನೇ ದಿನದ ಕೊನೆಯಲ್ಲಿ ವಿಠಲನ ಸಾಕ್ಷಾತ್ಕಾರವಾಗುವುದೆಂದು ಭರವಸೆ ನೀಡಿದರೆ ಮಾತ್ರ ಅಗತ್ಯವಾಗಿ ಮಾಡುತ್ತೇನೆ ಎಂದರು ಅದಕ್ಕೆ ಬಾಬಾ ಅವರು ತಮ್ಮ ಎದೆಯ ಮೇಲೆ ಹಸ್ತವಿಟ್ಟು ಖಂಡಿತವಾಗಿ ವಿಠಲನ ಸಾಕ್ಷಾತ್ಕಾರವಾಗುತ್ತದೆ ಎಂದರು ಆದರೆ ಭಕ್ತನು ಶ್ರದ್ಧೆಯುಳ್ಳವನು ಮತ್ತು ಭಕ್ತಿ ಸಂಪನ್ನನೂ ಆಗಿರಬೇಕು ಡಂಕಪುರಿಯ ಡಂಕುರನಾಥ ದ್ವಾರಕೆಯ ಶ್ರೀಕೃಷ್ಣ ಪಂಡರಪುರದ ವಿಠಲ ಎಲ್ಲರೂ ಇಲ್ಲಿಯೇ ಇದ್ದಾರೆ ಶ್ರೀಕೃಷ್ಣನನ್ನು ನೋಡಲು ದ್ವಾರಕೆಗೆ ಹೋಗಬೇಕಿಲ್ಲ ವಿಠಲ ಬೇರೆ ಸ್ಥಳದಿಂದಿದ್ದಲ್ಲಿ ಬರುವನೇ ಯಾವಾಗ ಭಕ್ತನು ಪ್ರೀತಿ ಮತ್ತು ಭಕ್ತಿಗಳಿಂದ ಪ್ರಾರ್ಥಿಸುತ್ತಾನೆಯೋ ಆಗ ವಿಠಲನು ಇಲ್ಲಿಯೇ ದರ್ಶನ ನೀಡುತ್ತಾನೆ ಎಂದು ಹೇಳಿದರು ಸಪ್ತಾಹ ಮುಗಿದ ನಂತರ ವಿಠಲನ ದರ್ಶನ ಈ ರೀತಿಯಾಯಿತು ಕಾಕಾ ಸಾಹೇಬ ದೀಕ್ಷಿತರು ಒಂದು ದಿನ ಬೆಳಿಗ್ಗೆ ಸ್ನಾನವಾದ ನಂತರ ಧ್ಯಾನಸೀನರಾದಾಗ ಅವರ ದೃಷ್ಟಿಗೆ ವಿಠಲನ ಗೋಚರವಾಯಿತು ನಂತರ ಬಾಬಾರವರ ದರ್ಶನಕ್ಕೆ ಹೋದಾಗ ಬಾಬಾ ಅವರನ್ನು ಕುರಿತು ವಿಠಲನ ದರ್ಶನವಾಯಿತೆ ನೋಡಿದೀಯಾ ಅವನು ಬಹು ತುಂಟ ಭದ್ರನಾಗಿ ಹಿಡಿದುಕೋ ಸ್ವಲ್ಪ ಉದಾಸೀನರಾದರೆ ಅವನು ತಪ್ಪಿಸಿಕೊಳ್ಳುವನು ಎಂದರು ಇದು ಬೆಳಿಗ್ಗೆ ನಡೆಯಿತು ಮಧ್ಯಾಹ್ನ ಇನ್ನೊಂದು ರೀತಿಯಲ್ಲಿ ವಿಠಲನ ದರ್ಶನವಾಯಿತು ಒಬ್ಬ ವ್ಯಾಪಾರಿ ಶಿಡಿಗೆ ಇಪ್ಪತ್ತು ಮೂವತ್ತು ವಿಠಲನ ಫೋಟೋಗಳನ್ನು ಮಾರಳಸುಕ ಬಂದನು ಫೋಟೋದಲ್ಲಿಯ ವಿಠಲನ್ನು ಸಹ ಕಾಕಾ ಸಾಹೇಬರು ಧ್ಯಾನಸೀನರಿದ್ದಾಗ ಕಂಡ ಬಿಟ್ಟಲನಂತೆಯೇ ಇದನ್ನು ಕಂಡು ಅಸ್ಮಯವಾಗಿ ಬಾಬರವರ ಮಾತುಗಳನ್ನು ಸ್ಮರಿಸಿಕೊಂಡರು ಪೂಜೆಗೋಸ್ಕರ ವಿಠಲನ ಫೋಟೋವೊಂದನ್ನು ಕೊಂಡು ತಂದು ಪೂಜಾ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು ಭಗವಂತರಾವ ಕ್ಷೀರಸಾಗರರವರ ಕಥೆ ವಿಠಲ ಪೂಜೆ ಎಂದರೆ ಬಾಬಾರವರಿಗೆ ಎಷ್ಟು ಪ್ರಿಯವಾಗಿತ್ತೆಂಬುದು ಶ್ರೀ ಭಗವಂತರಾವ ಕ್ಷೀರಸಾಗರರವರ ಕಥೆಯಿಂದ ವಿದ್ಯವಾಗುತ್ತದೆ ವಿಠಲನ ಭಕ್ತರಾದ ಭಗವಂತರಾವರವರ ತಂದೆ ಪ್ರತಿ ವರ್ಷವೂ ಪಂಡರಪುರಕ್ಕೆ ಹೋಗುತ್ತಿದ್ದರು ಮನೆಯಲ್ಲಿಯೂ ವಿಠಲನ ಪ್ರತಿಮೆಯೊಂದನ್ನು ಇಟ್ಟುಕೊಂಡು ಪ್ರತಿದಿನವೂ ಪೂಜಿಸುತ್ತಿದ್ದರು ಅವರು ಮರಣದ ಅವರ ಮರಣದ ನಂತರ ಅವರು ಪುತ್ರನ ಪುತ್ರನ ಪುತ್ರನು ಪೂಜೆ ಪುರಸ್ಕಾರ ಮತ್ತು ಪ ವರ್ಷಕ್ಕೊಮ್ಮೆ ಯಾತ್ರೆ ಮಾಡುವುದು ಎಲ್ಲವನ್ನು ಬಿಟ್ಟನು ಭಗವಂತರಾವ ಒಮ್ಮೆ ಶಿರಡಿಗೆ ಬಂದಾಗ ಬಾಬಾರವರು ಅದು ಅವನು ಅವನ್ನು ನೋಡಿ ಅವನ ತಂದೆಯನ್ನು ಜ್ಞಾಪಿಸಿಕೊಂಡು ಕೂಡಲೇ ಇವನ ತಂದೆ ನನ್ನ ಸ್ನೇಹಿತನಾಗಿದ್ದನು ಅದುದರಿಂದಲೇ ಮಗನನ್ನು ಸಹ ಇಲ್ಲಿಗೆ ಎಳೆದುಕೊಂಡು ಬಂದಿರುತ್ತೇನೆ ಇವನು ದೇವರಿಗೆ ನೈವೇದ್ಯಕ್ಕೆ ಹಿಡದೆ ಬಿಟ್ಟಲ ನಾನು ಮತ್ತು ನನ್ನನ್ನು ಹಸಿವಿನಿಂದ ಬಳಸಿದ್ದಾನೆ ಆದುದರಿಂದಲೇ ನಾನಿ ನಾನಿಲ್ಲಿಗೆ ಅವನನ್ನು ಕರೆತಂದಿರುವುದು ಅವನಿಗೆ ಇನ್ನು ಮುಂದೆ ಪೂಜೆ ಮಾಡುವಂತೆ ಹೇಳುತ್ತೇನೆ ಎಂದರು ಪ್ರಯಾಗದಲ್ಲಿ ದಾಸಗಣರವರ ತೀರ್ಥ ಸ್ನಾನ ಗಂಗೆಯ ಮುನೆಗಳು ಮಿಲನವಾಗುವ ಪವಿತ್ರ ತೀರ್ಥಕ್ಷೇತ್ರವಾದ ಪ್ರಯಾಗದಲ್ಲಿ ಮೇಯುವುದು ಶ್ರೇಯಸ್ಕರವಾದುದೆಂಬುದು ಹಿಂದೂಗಳ ನಂಬಿಕೆ ಅದಕ್ಕೋಸ್ಕರ ಸಾವಿರಾರು ಯಾತ್ರಿಗಳು ಆಗಾಗ್ಗೆ ಅಲ್ಲಿಗೆ ಹೋಗಿ ಬಂದು ನಿಂದು ಬರುತ್ತಾರೆ ಒಂದು ಸಾರಿ ದಾಸಗನವರವರಿಗೆ ಸಹ ಪ್ರಯಾಗಕ್ಕೆ ಹೋಗಿ ಸ್ನಾನ ಮಾಡಿ ಬರಬೇಕೆಂದು ಅನ್ನಿಸಿತ್ತು ಆದ್ದರಿಂದ ಅವರು ಬಾಬಾರವರ ಅಪ್ಪಣೆ ಬೇಡಿದರು ಅದಕ್ಕೆ ಬಾಬಾರವರು ಅಷ್ಟು ದೂರ ಹೋಗಬೇಕಾದ ಅವಶ್ಯಕತೆ ಏನು ಇರುವುದಿಲ್ಲ ನಮ್ಮ ಪ್ರಯಾಗ ಇಲ್ಲಿಯೇ ಇದೆ ನನ್ನನ್ನು ನಂಬು ಎಂದರು ಇದನ್ನು ಕೇಳಿದ ಹಾಸಗಣರವರು ಬಾಬಾರವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಆಗ ಅವರಿಗೆ ಕಂಡಿದ್ದದ್ದೇನು ಬಾಬಾ ಅವರ ಪಾದಗಳಿಂದ ಗಂಗೆ ಹರಿಯುತ್ತಿತ್ತು ಬಾಬಾರವರ ಅದ್ಭುತ ಪವಾಡವನ್ನು ನೋಡಿ ಅವರು ಬಹಳ ಆನಂದಭರಿತರಾಗಿ ಸಂತೋಷ ಶ್ರೋವನ್ನು ಸಲ್ಲಿಸಿದರು ಆನಂದ ಭರಿತರಾಗಿ ಬಾಬಾರವರನ್ನು ಕುರಿತು ಹಾಡತೊಡಗಿದರು ಬಾಬಾ ಶಿರಡಿಯಲ್ಲಿ ಮೊದಲು ಕಾಣಿಸಿಕೊಂಡ ಬಗೆ ಸಾಯಿಬಾಬಾರವರ ಜನ್ಮ ಹೇಗೆ ಆಯಿತು ಜನ್ಮಸ್ಥಳವದು ಅವರ ತಾಯಿ ತಂದೆಗಳಾರು ಎಂಬುದು ಯಾರಿಗೂ ತಿಳಿದಿರಲಿಲ್ಲ ಈ ವಿಚಾರವಾಗಿ ಬಾಬಾರವರನ್ನೇ ಅನೇಕ ಬಾರಿ ಕೇಳಿದರೂ ಸಹ ಉತ್ತರ ಮೀರಿಯುತ್ತಿರಲಿಲ್ಲ ಇದುವರೆಗೂ ಅದು ಅದು ತಿಳಿಯದ ವಿಷಯವಾಗಿ ಉಳಿದಿದೆ ನಮಗೆ ಈ ವಿಚಾರವಾಗಿ ಯಾವುದೊಂದು ಸಮಾಚಾರವೂ ತಿಳಿದಿರುವುದಿಲ್ಲ ನಾಮದೇವ ಮತ್ತು ಕಬೀರರು ಸಾಮಾನ್ಯ ಜನರಂತೆ ಜನ್ಮ ಬಿಟ್ಟರಲಿಲ್ಲ ಅವರು ಶಿಶು ರೂಪದಲ್ಲಿ ನದಿಯಲ್ಲಿ ದೊರೆತರು ನಾಮದೇವನ ಬೋನಾಯಿಗೆ ಭೀಮಾರತಿ ನದಿಯಲ್ಲಿ ಕಬೀರನ ಕಮಲಾನಿಗೆ ಭಾಗಿರಥಿ ನದಿಯಲ್ಲಿ ದೊರೆಕಿದರು ಬಾಬಾರವರು ಸಹ ಇದೇ ರೀತಿ ಜನ್ಮಿಸಿದರು ಎಂದು ಊಹಿಸಲು ಸಂದೇಹ ಕೆಡೆ ಸಂದೇಹ ಕೆಡೆಯಿಲ್ಲ ಅವರು ಮೊದಲು ಶಿರಡಿಯಲ್ಲಿ ಭಕ್ತರಿಗೊಸಗವೇ ಒಂದು ಬೇವಿನ ಮರದ ನೆರಳಿನಲ್ಲಿ ಹದಿನಾರು ವರ್ಷದ ಯುವಕನಾಗಿದ್ದಾಗ ಕಾಣಿಸಿಕೊಂಡರು ಆಗಲೇ ಜ್ಞಾನಿಗಳಾಗಿದ್ದರು ಅವರಿಗೆ ಪ್ರಾಪಂಚಿಕ ಸುಖಗಳ ಕಡೆಗೆ ಗಮನವಿರಲಿಲ್ಲ ಮಾಯೆಯನ್ನು ಹೊರದೂಡಿದರು ಮುಕ್ತಿಯು ಯಾವಾಗಲೂ ಅವರ ಪಾದ ಸೇವೆ ಮಾಡುತ್ತಿದ್ದಳು ನಾನಾ ಚೋಪದಾರವರ ತಾಯಿ ತಾಯಿಯವರು ಬಾಬಾರವರನ್ನು ಈ ರೀತಿ ವರ್ಣಿಸಿದ್ದಾರೆ ಸುಂದರವಾಗಿಯೂ ಚಟುವಟಿಕೆಯವನಾಗಿಯೂ ಇದ್ದ ಈ ಹುಡುಗನು ಮೊದಲು ಆಸ ಹಾಸನಾಸೀನನಾಗಿ ಬೇವಿನ ಮರದ ಕೆ ಕೆಳಗೆ ಕಾಣಿಸಿಕೊಂಡನು ಬಿಸಿಲು ಚಳಿ ಮಳೆ ಗಾಳಿಗಳನ್ನು ಲೆಕ್ಕಿಸದೆ ಕಠಿಣವಾದ ತಪಸ್ಸಿನಲ್ಲಿ ನಿರತನಾದ ಈ ಬಾಲ ಸಾಧುವನ್ನು ನೋಡಿ ಹಳ್ಳಿಯ ಜನರೆಲ್ಲರೂ ವಿಸ್ಮಿತರಾದರು ಈ ಹುಡುಗನು ಹೇಗೆ ಬಂದನು ಎಂದು ಬಿಸಿಬುಡುತ್ತಿದ್ದರು ಅವನ ರೂಪ ಲಾವಣ್ಯಗಳು ಅವನ ಏಕೈಕ ದರ್ಶನ ಮಾತ್ರದಿಂದಲೇ ಸರ್ವರನ್ನು ಸಂತೋಷಗೊಳಿಸುತ್ತಿದ್ದವು ಅವನು ಯಾರ ಮನೆ ಬಾಗಿಲಿಗೂ ಹೋಗುತ್ತಿರಲಿಲ್ಲ ಯಾವಾಗಲೂ ಬೇವಿನ ಮರದ ಕೆಳಗೆ ಕುಳಿತಿರುತ್ತಿದ್ದನು ಅನುರಾಗ ಯುಕ್ತನಾಗಿ ಎಲ್ಲರಿಗೂ ಅವನು ಒಂದು ದಿನ ಗಂಡೋಬ ದೇವರು ಒಬ್ಬನ ಮೈಯಲ್ಲಿ ಬಂದಾಗ ಊರಿನ ಜನರು ಹೇ ದೇವ ಯಾವ ಪುಣ್ಯಾತ್ಮನ ಪುತ್ರನಿವನು ಇವನಿಲ್ಲಿ ಕೆ ಬಂದು ಬಂದ ಬಗೆ ಹೇಗೆ ತಿಳಿಸಿ ಎಂದು ಕೇಳಲು ಗಂಡೋಬನು ಒಂದು ಹಾರಿಯನ್ನು ತೆಗೆದುಕೊಂಡು ಬನ್ನಿರಿ ನಾನು ತೋರಿಸಿದ ಜಾಗದಲ್ಲಿ ಆಗೇರಿ ಎಂದು ಉತ್ತರವಿದ್ದನು ಆಗ ಜನರು ಕೂಡಲೇ ಆ ಜಾಗವನ್ನು ಅಗೆದರು ಅಗೆಯುತ್ತಿರುವಾಗ ಒಂದು ಕಲ್ಲಿನ ಚಪಡಿ ಸಿಕ್ಕಿತು ಅದನ್ನು ತೆಗೆದು ನೋಡಲಾಗಿ ಒಂದು ಹಜಾರವು ಕಾಣಿಸಿತ್ತು ಆಗೊಂಡೊಬ್ಬನು ಈ ಹುಡುಗನು ಇಲ್ಲಿ ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿರುವನು ಎಂದನು ಕೂಡಲೇ ಜನರು ಈ ವಿಷಯದಲ್ಲಿ ಆ ಹುಡುಗನು ಪ್ರಶ್ನಿಸಿದರು ಇದು ನನ್ನ ಗುರುವಿನ ಸ್ಥಾನ ಇದನ್ನು ಜೋಪಾನವಾಗಿ ಕಾಪಾಡಿ ಎಂದು ಬೇಡಿಕೊಂಡನು ಆಗ ಅವರು ಅದರಂತೆ ಆ ಜಾಗವನ್ನು ಮೊದಲಿನಂತೆ ಮುಚ್ಚಿದರು ಅಶ್ವಥಮರವು ಹೇಗೆ ಶ್ರೇಷ್ಠವೆಂಬ ನಂಬಿಕೆ ನಮ್ಮಲ್ಲಿ ಇದೆಯೋ ಅದೇ ರೀತಿ ಬಾಬಾರವರಿಗೆ ಬೇವಿನ ಮರವೆಂದರೆ ಅಷ್ಟು ಪ್ರೀತಿ ಮಾಲಸಾಪ್ತಿ ಮತ್ತು ಅನೇಕ ಶಿರಡಿ ನಿವಾಸಿಗಳು ಈ ಜಾ ಆ ಜಾಗವನ್ನು ಬಾಬಾರವರ ಗುರುವಿನ ವಿಶ್ರಾಂತಿ ಸ್ಥಾನವೆಂದು ಗೌರವಿಸಿ ಪೂಜೆ ಮಾಡಹತ್ತಿದರು ಮೂರು ಧರ್ಮಶಾಲೆಗಳು ಬೇವಿನ ಮರ ಮತ್ತು ಅದರ ಸುತ್ತಲಿನ ನಿವೇಶನಗಳನ್ನು ಶ್ರೀಹರಿ ವಿನಾಯಕ ಸಾಟೆಯವರು ಗರೀದಿಗೆ ತೆಗೆದುಕೊಂಡು ಅಲ್ಲಿ ಸಾಟೆವಾಡ ಎಂಬ ಪ್ರವಾಸಿ ಮಂದಿರವನ್ನು ಕಟ್ಟಿಸಿದ್ದಾರೆ ಈ ಮಂದಿರವು ಅನೇಕ ಭಕ್ತರ ವಿಶ್ರಾಂತಿ ಸ್ಥಳ ಬೇವಿನ ಮರಕ್ಕೆ ಸುತ್ತಲೂ ಕಟ್ಟೆಯನ್ನು ಕಟ್ಟಿರುತ್ತಾರೆ ಬೇವಿನ ಮರದ ಹತ್ತಿರ ಯಾರು ಗುರುವಾರ ಮತ್ತು ಶುಕ್ರವಾರದಂದು ಧೂಪವನ್ನು ಹಚ್ಚುತ್ತಾರೆಯೋ ಅವರಿಗೆ ದೇವರ ಅನುಗ್ರಹದಿಂದ ಶಾಂತಿ ಸುಖವನ್ನು ಲಭಿಸುವುದೆಂದು ಪ್ರತೀತಿ ಇದೆ ಈ ಮಂದಿರವು ಬಹಳ ಹಳೆಯದಾಗಿದ್ದುದರಿಂದ ಸಂಸ್ಥಾನದವರು ಅದನ್ನು ಸರಿಪಡಿಸಿ ಸ್ವಚ್ಛವಾಗಿ ಶುಚಿಯಾಗಿಟ್ಟಿರುತ್ತಾರೆ ಸಾಟೆವಾಡ ಕಟ್ಟಿದ ಸ್ವಲ್ಪ ದಿನಗಳಲ್ಲಿಯೇ ದೀಕ್ಷಿತವಾಡ ನಿರ್ಮಿತವಾಯಿತು ಮುಂಬಯಿಯ ಸಲಹಾ ವಕೀಲರಾದ ಸಾಹೇಬ ದೀಕ್ಷಿತರವರು ಒಮ್ಮೆ ಲಂಡನ್ನಿಗೆ ಹೋಗಿದ್ದಾಗ ಒಂದು ಅಪಘಾತದ ಪ್ರಯುಕ್ತ ಕಾಲುಗಳಿಗೆ ಏಟು ಬಿದ್ದು ಯಾವುದರಿಂದಲೂ ಸರಿ ಹೋಗಲಿಲ್ಲ ನಾನಾ ಸಾಹೇಬ ಅವರು ಸಾಯಿಬಾಬಾರವರ ದರ್ಶನ ಪಡೆಯುವಂತೆ ಪ್ರೇರೇಪಿಸಿದರು ಅದರಂತೆ ಅವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸಾಯಿಬಾಬಾರವರ ದರ್ಶನ ಪಡೆದರು ಮನೋರೋಗವನ್ನು ನಿವಾರಣೆ ಮಾಡಿ ಎಂದು ಬೇಡಿಕೊಂಡರು ಬಾಬಾರವರ ದರ್ಶನದಿಂದ ತೃಪ್ತರಾಗಿ ಶಿರಡಿಯಲ್ಲಿ ನೆಲೆಸಬೇಕೆಂದು ಮನಸ್ಸು ಮಾಡಿದರು ಶಿರಡಿಯಲ್ಲಿ ಭಕ್ತರಿಗೊಂದು ಮಂದಿರವನ್ನು ಕಟ್ಟಿಸಿ ತಾವು ಒಂದು ಮನೆಯಲ್ಲಿ ಮನೆಯನ್ನು ಕಟ್ಟಿಸಿಕೊಂಡರು ಇದು ಆರಂಭವಾಗಿದ್ದು ದಿನಾಂಕ ಹತ್ತು ಹನ್ನೆರಡು ಸಾವಿರದ ಒಂಬೈನೂರ ಹತ್ತರಂದು ಅದೇ ದಿನ ಎರಡು ಮುಖ್ಯ ಘಟನೆಗಳು ಜರುಗಿದವು ಶ್ರೀ ದಾದಾ ಸಾಹೇಬ ಗಾರ್ಪಡೆ ಗಾರ್ಪಡೆಯವರಿಗೆ ಮನೆಗೆ ಹೋಗಲು ಅನುಮತಿ ದೊರೆತಿತ್ತು ಚಾವಡಿಯಲ್ಲಿ ರಾತ್ರಿ ಆರತಿ ಪ್ರಾರಂಭವಾಯಿತು ಈ ದೀಕ್ಷಿತವಾಡವು ಸಾವಿರದ ಒಂಬೈನೂರ ಹದಿನೊಂದನೇ ವರ್ಷದಲ್ಲಿ ಶ್ರೀರಾಮನವಮಿಯ ದಿನ ಉದ್ಘಾಟಿಸಲ್ಪಟ್ಟಿತ್ತು ಮೂರನೆಯ ಮಂದಿರವು ನಾಗಪುರದ ಲಕ್ಷಾಧೀಶರಾದ ಶ್ರೀ ಊಟಿಯವರ ಸಹಾಯದಿಂದ ನಿರ್ಮಿತವಾಗಿತ್ತು ಇದಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದರು ಈ ಮಂದಿರದಲ್ಲಿ ಶ್ರೀ ಸಾಯಿಬಾಬಾರವರ ದೇಹವು ವಿಶ್ರಾಂತಿ ಪಡೆಯುತ್ತಿ ಪಡೆಯುತ್ತಿರುವುದ ಪಡೆಯುತ್ತಿರುವುದರಂಥ ಭವನ ನಿರ್ಮಾಣಕ್ಕೆ ವಿನಿ ವಿನಿಯ ವಿನಿಯೋಗಿಸಿದ್ದ ಹಣವು ಸದ್ವಿನಿಯೋಗವಾಯಿತೆಂದೇ ಹೇಳಬಹುದು ಈ ಮಂದಿರವೇ ಈಗಿನ ಸಮಾಧಿ ಮಂದಿರ ಈ ಮಂದಿರ ನಿವೇಶನದಲ್ಲಿ ಬಾಬಾರವರು ಪ್ರತಿದಿನವೂ ನೀರೆರೆದು ಒಂದು ತೊಟ್ಟು ನಿರ್ಮಿಸುತ್ತಿ ತೋಟ ನಿರ್ಮಿಸಿದರು ತೋಟ ನಿರ್ಮಿಸಿದರು ವಾಮ ವಾಮನ ತಾತ್ಯ ಅವರ ಸಹಾಯದಿಂದ ತೋಟವನ್ನು ನೋಡಿಕೊಳ್ಳುತ್ತಿದ್ದ ಬಗೆ ಪುನಃ ಚಾಂದ್ ಪಾಟೀಲರವರ ಮದುವೆ ನಿಬಾಣದ ಸಂಗಡ ಶಿರಡೆಗೆ ಬಂದ ರೀತಿ ಮುಹದ್ದೀನ್ ತಂಬೋಳಿಯವರೊಡನೆ ಕುಸ್ತಿಯಾಡಿದುದು ಇನ್ನು ಮುಂತಾದ ವಿಚಾರಗಳ ಬಗ್ಗೆ ಮುಂದಿನ ಅಧ್ಯಾಯದಲ್ಲಿ ವಿವರವಾಗಿ ಪ್ರಸ್ತಾಪಿಸುತ್ತೇನೆ ಶ್ರೀ ಸಾಯಿ ಪ್ರಣಾಮ ಎಲ್ಲರಿಗೂ ವಂದನೆಗಳು ಥ್ಯಾಂಕ್ ಯು